ನೋಡಿ, RSS ಇತಿಹಾಸ ಏನು? ರಾಜ್ಯದಲ್ಲಿ ಸೈದ್ಧಾಂತಿಕ ಸಂಘರ್ಷಕ್ಕೆ ಸಿಎಂ ಸಿದ್ದರಾಮಯ್ಯ ಸಜ್ಜಾದಂತೆ ಕಾಣ್ತಾ ಇದೆ. ಬಿಜೆಪಿ ಕಾಂಗ್ರೆಸ್ ವಾಗ್ಯುದ್ಧಗಳ ಪ್ರಯೋಗ ಆಗ್ತಾ ಇದೆ. ಸಮರಕ್ಕೆ ಒಂದ್ ಕಡೆ ಸಿದ್ದು ಪಂಚೆ ಕಟ್ಟಿಬಿಟ್ಟಿದ್ದಾರೆ ಅಂತ ಅನಿಸ್ತಾ ಇದೆ. ಹಾಯ್, ಹಲೋ, ನಮಸ್ಕಾರ. ರೆಬೆಲ್ TVಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ಪಾಲಿಕಾರ್. ರಾಜ್ಯದಲ್ಲಿ ಸೈದ್ಧಾಂತಿಕ ಸಂಘರ್ಷಕ್ಕೆ ಸಿಎಂ ಸಿದ್ದರಾಮಯ್ಯ ಸಜ್ಜಾದಂತೆ ಕಾಣ್ತಾ ಇದೆ. ನೋಡಿ, ಇದೇ ವಿಚಾರ ಇದೀಗ ಬಿಜೆಪಿ ಕಾಂಗ್ರೆಸ್ ವಾಗ್ಯುದ್ಧಗಳ ಪ್ರಯೋಗ ಆಗ್ತಾ ಇದೆ. RSSಗೆ ಕಡಿವಾಣ ಹಾಕಿ ಅಂತ Priyank kharge ಒಂದ್ ಕಡೆ ಪತ್ರ ಬರೆದ ಬೆನ್ನಲ್ಲೇ ಸಮರಕ್ಕೆ ಒಂದ್ ಕಡೆ ಸಿದ್ದು ಪಂಚೆ ಕಟ್ಟಿಬಿಟ್ಟಿದ್ದಾರೆ ಅಂತ ಅನಿಸ್ತಾ ಇದೆ. ನೋಡಿ, ಒಂದು ಕಡೆ ಈಗ RSS ban ಮಾಡಬೇಕು ಅನ್ನುವಂಥ ನಿಟ್ಟಲ್ಲೂ ಕೂಡ ಕಾಂಗ್ರೆಸ್ ಹೋಗ್ತಾ ಇದೆ. ಸಚಿವರು ಕೂಡ ಬಹಳಷ್ಟು ಮಾತುಗಳನ್ನು ಆಡ್ತಾ ಇದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರಿಗೆ ಪತ್ರ ಕೂಡ ಬರೆದಿದ್ದಾರೆ. ಆದರೆ ಈ RSS ban ಮಾಡ್ತಿರೋದು ಯಾಕೆ? ಒಂದು ಕಡೆ ಈ ಬ್ಯಾನ್ ಅನ್ನುವಂಥ ಪದ ಬರ್ತಾ ಇರೋದು ಯಾಕೆ? ಯಾಕೆ ಈ ರಾಷ್ಟ್ರೀಯ ಸ್ವಯಂ ಸಂಘದಿಂದ ಏನ್ ಆಗ್ತಾ ಇದೆ? ಈ RSS ಹುಟ್ಟಿದ ಹೇಗೆ? ಹಾಗಾದ್ರೆ ನೋಡಿ, RSS ಇತಿಹಾಸ ಏನು ಅದೆಲ್ಲವೂ ಕೂಡ ಗಮನಿಸ್ತಾ ಹೋಗೋಣ. RSS ವಿಶ್ವದ ಅತಿ ದೊಡ್ಡ ಸ್ವಯಂ ಸೇವಾ ಸಂಸ್ಥೆ, ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘ ಅಥವಾ RSS. ಈ ವರ್ಷ ಅಂತಂದ್ರೆ ಪ್ರತಿ ವರ್ಷವೂ ನಾವು ಗಮನಿಸ್ತಾ ಹೋದಾಗ ವಿಜಯದಶಮಿದಂದು, ಸೊ ಪ್ರಮುಖವಾಗಿ ಈ ವರ್ಷ 100 ವರ್ಷಕ್ಕೆ ಒಂದ್ ಕಡೆ ಕಾಲಿಟ್ಟಿದೆ. ಬಹಳ ಇತಿಹಾಸ ಇದೆ ರೀ. 100 ವರ್ಷಕ್ಕೆ ಒಂದು ಸಂಘ ಸಂಸ್ಥೆ ಒಂದ್ ಕಡೆ ಕಾಲಿಟ್ಟಿದೆ ಅಂತಂದ್ರೆ ಅದಕ್ಕೆ ಆದಂತ ಒಂದಿಷ್ಟು ಇತಿಹಾಸ ಇದೆ. ಅಂದ್ರೆ 1925ರಲ್ಲಿ ಕರೆಯಲ್ಪಡುವಂತಹ ವಿಜಯದಶಮಿ ಹಬ್ಬದಂದು RSS ಅಧಿಕೃತವಾಗಿ ಪ್ರಾರಂಭ ಆಗುತ್ತೆ. ಪ್ರಾರಂಭದಿಂದಲೂ ಕೂಡ RSSನ ಸರ ಸಂಚಾಲಕರ ಅಥವಾ ಮುಖ್ಯ ಮಾರ್ಗದರ್ಶಕರು RSSನ ಪ್ರಧಾನ ಕಚೇರಿಯನ್ನ ಹೊಂದಿರುವಂತಹ ಮಹಾರಾಷ್ಟ್ರದ ನಾಗ್ಪುರದಲ್ಲಿ ವಿಜಯದಶಮಿದಂದು ವಾರ್ಷಿಕ ಭಾಷಣ ಮಾಡ್ತಾರೆ. ನೋಡಿ, ಈ ಭಾಷಣದಲ್ಲಿ ಸಮಕಾಲೀನ ಸಮಸ್ಯೆಗಳ ಬಗ್ಗೆ RSSನ ನಿಲುವು ವಿವರಿಸ್ತಾರೆ. ಮುಂದಿನ ವರ್ಷದಲ್ಲಿ RSS ತೆಗೆದುಕೊಳ್ಳುತ್ತಾ ಇರುವಂತಹ ಸೈದ್ಧಾಂತಿಕ ನಿಲುವುಗಳ ಬಗ್ಗೆ ಸ್ಪಷ್ಟತೆಯನ್ನ ನೀಡ್ತಾರೆ. ಹೀಗಾಗಿ RSS ಸ್ವಯಂ ಸೇವಕರೊಂದಲೇ ಅಂತಾನೆ. ಇನ್ನು ಇತರೆ ಸಹ ಭಾಷಣಗಳನ್ನ ತೀವ್ರ ಆಸಕ್ತಿಯಿಂದಾಗಿ ವೀಕ್ಷಣೆ ಮಾಡ್ತಾರೆ. ಈ RSSನಲ್ಲಿ ಒಂದಿಷ್ಟು ಮಾಡುವಂಥ ಭಾಷಣಗಳಿಂದಾಗಿ ಸಾಕಷ್ಟು ಜನ ಒಂದ್ ಕಡೆ ಆಸಕ್ತರಾಗ್ತಾರೆ. ಹೌದಪ್ಪ, ನಾವು ಕೂಡ RSSಗೆ ಸೇರಬೇಕು, ಅದರ ಸೈದ್ಧಾಂತಿಕವಾಗಿ ಅದರ ನಿಲುವುಗಳನ್ನು ನಾವು ಕೂಡ ತೆಗೆದುಕೊಳ್ಬೇಕು. ಸೊ ಮೊದಲನೇದಾಗಿ ಈ ಶಾಖೆ ಶುರುವಾಗಿದ್ದು ಯಾವಾಗ? ನೋಡಿ, ಇದು ವಿಶ್ವದ ಅತಿ ದೊಡ್ಡ ಸ್ವಯಂ ಸೇವಕ ಸಂಘಟನೆಯಾಗಿ ಬೆಳೆದಿರುವಂಥದ್ದು RSS. ಕೇವಲ 15ರಿಂದ 20 ಯುವಕರು ಮತ್ತು ಅಂತಂದ್ರೆ ಹದಿಹರೆಯದವರು, ಅಂತಂದ್ರೆ ಯೌವನದ ವಯಸ್ಸಿನಲ್ಲಿ ಸ್ಥಾಪನೆ ಆಗುತ್ತೆ. ಅಂದ್ರೆ ನೀವು ನಂಬಲು ನಿಜಕ್ಕೂ ಕೂಡ ಅಚ್ಚರಿ ಆಗುತ್ತೆ. ಯಾಕಂದ್ರೆ ಸ್ಥಾಪಿಸಿದಂಥ ದಿನದಂದು ಉಪಸ್ಥಿತರಿರುವಲ್ಲಿ ಬಾಜಿ ಕಾವ್ರೆ, ಅಣ್ಣಾ ಸೊಯ್ನಿ, ವಿಶ್ವನಾಥ್ ರಾವ್ ಕೆಳಕರೆ, ಬಾಲಾಜಿ ಹುದ್ದಾರ್ ಮತ್ತು ಬಾಪುರಾವ್ ಬೀದಿ ಸೇರಿದಂತೆ ಮೊದಲಾದ ದೈನಂದಿನ RSSನ ಶಾಖೆ ಆರಂಭಕ್ಕೆ ಯಾವುದೇ ಔಪಚಾರಿಕ ಸಿದ್ಧತೆ ಇರಲಿಲ್ಲ.
ಯುವಕರನ್ನ ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಬೌದ್ಧಿಕವಾಗಿ ಸದೃಢವಾಗಿ ಮಾಡಬೇಕು. ದೇಶ ಸೇವೆಗೆ ತರಬೇತಿ ನೀಡುವುದು ಒಂದು ಅಜೆಂಡಾ ಆಗಿಬಿಡುತ್ತೆ. ನೋಡಿ, RSSನ ಮೊದಲ ದೈನಂದಿನ ಶಾಖೆ ಮೇ 28, 1926ರಿಂದ ಪ್ರಾರಂಭ ಆಯಿತು. ನೋಡಿ, ಇದು ನಿಯಮಿತ ವೇಳಾಪಟ್ಟಿಯನ್ನು ಹೊಂದ್ಕೊಳ್ಳುತ್ತೆ. RSSನ ಆರಂಭಿಕ ಸ್ವಯಂ ಸೇವಕರು ಅಂದು RSSನ ದೈನಂದಿನ ಸಭೆ ನಡೆಯುತ್ತೆ. ಸ್ಥಳ ನಾಗ್ಪುರದ ಮೊಹಿತ್ವಾಡ ಮೈದಾನ ಇಂದು RSS ಪ್ರಧಾನ ಕಚೇರಿಯಾಗಿ ಒಂದ್ ಕಡೆ ಭಾಗವಾಗ್ಬಿಟ್ಟಿದೆ. ನೋಡಿ, RSS ಹಾರಿಸುವ ಕೇಸರಿ ಧ್ವಜವನ್ನ RSSನ ಪರಿಭಾಷೆಯಲ್ಲಿ ಭಗವಾ ಧ್ವಜ ಅಂತ ಕರೀತಾರೆ. ಕೇಸರಿ ಧ್ವಜಕ್ಕೆ ವಂದನೆಯೊಂದಿಗೆ ಮೊದಲ ಶಾಖೆಯನ್ನ ಪ್ರಾರಂಭ ಆಗುತ್ತೆ. ಈ ಸಂಪ್ರದಾಯವು RSSನ ಮೊದಲ ದಿನದಿಂದ ಇಂದಿಗೂ ಕೂಡ ಮುಂದುವರಿತಾ ಬಂದಿದೆ. ಪ್ರತಿನಿತ್ಯ ದೈನಂದಿನ ಶಾಖೆ ಪ್ರಾರಂಭ ಮತ್ತು ಅಂತ್ಯವು ಕೇಸರಿ ಧ್ವಜಕ್ಕೆ ವಂದನೆಯೊಂದಿಗೆ ಕೂಡಿರುತ್ತೆ. ನೋಡಿ, ಅಗ್ನಿಯ ಎರಡು ಜ್ವಾಲೆಗಳನ್ನ ಹೊಂದಿರುವಂತಹ ರೀತಿಯಲ್ಲಿ ಭಗವಾ ಧ್ವಜವನ್ನ ವಿನ್ಯಾಸಗೊಳಿಸಲಾಗಿದೆ. ಆರಂಭದಲ್ಲಿ ಮರಾಠಿ ಮತ್ತು ಹಿಂದಿ ಪದಗಳ ಸಂಯೋಜನೆಯಾದಂತಹ ಸ್ಥಾಪಿಸಿ ಪ್ರಾರ್ಥನೆಯ ನಂತರ ಮೊದಲ ದೈನಂದಿನ ಶಾಖೆ ಕೊನೆಗೊಳ್ಳುತ್ತೆ. ನಂತರ ಅದನ್ನ ಸಂಸ್ಕೃತ ಪ್ರಾರ್ಥನೆ ಅಂತ ಒಂದು ಕಡೆ ಬದಲಾಯಿಸಲಾಯಿತು. ಈ ಎರಡೂ ಪ್ರಾರ್ಥನೆಗಳ ಸ್ವಯಂ ಸೇವಕರಲ್ಲಿ ರಾಷ್ಟ್ರೀಯತೆ ಉತ್ಸಾಹ ಉತ್ತೇಜಿಸುವಂತ ಉದ್ದೇಶವೂ ಕೂಡ ಇದೆ. RSSನ ತನ್ನ ಹೆಸರನ್ನ ಹೇಗೆ ಪಡೆದುಕೊಳ್ಳುತ್ತು ಅನ್ನುವಂಥದ್ದು ನೋಡಿ, ಪಡೆದುಕೊಂಡಿತ್ತು ಎಂಬುದು ಸಾಕಷ್ಟು ಕುತೂಹಲಕಾರಿಯನ್ನ ವಿಷಯ. ಆರಂಭವಾದಂಥ ಸುಮಾರು 6 ತಿಂಗಳುಗಳ ಕಾಲ RSS ಹೆಸರನ್ನ ಪಡೆದುಕೊಂಡಿತ್ತು. ಏಪ್ರಿಲ್ 1926 17ರಂದು ಡಾಕ್ಟರ್ ಹೆಗಡೇವಾರ್ ಮತ್ತು ತಮ್ಮ ಮನೆಯಲ್ಲಿ ಒಂದು ಸಭೆಯನ್ನು ಕರೀತಾರೆ. ಅದರಲ್ಲಿ 26 ಸ್ವಯಂ ಸೇವಕರು ಭಾಗಿಯಾಗ್ತಾರೆ. ಪ್ರತಿಯೊಬ್ಬರೂ ಕೂಡ ತಮ್ಮ ಆಲೋಚನೆಗಳನ್ನು ನೀಡಿ ಸಂಸ್ಥೆ ಹೆಸರನ್ನ ನಿರ್ಧರಿಸಲು ಒಂದ್ ಕಡೆ ಚರ್ಚೆಯು ಕೂಡ ನಡೆಯುತ್ತೆ. ನೋಡಿ, ಹಲವಾರು ಹೆಸರುಗಳು ಸೂಚನೆ ಕೊಡ್ತಾರೆ. ಪ್ರತಿಯೊಂದು ಕೂಡ ಹೆಸರು ಎಳೆ ಎಳೆಯಾಗಿ ಚರ್ಚಿಸಲಾಗುತ್ತೆ. ಅಂತಿಮವಾಗಿ ಹಲವಾರು ಸುತ್ತಿನ ಚರ್ಚೆಯ ನಂತರ ಮೂಲ ಅಂತಂದ್ರೆ ಪ್ರಮುಖವಾಗಿ 3 ಹೆಸರುಗಳು ಅಂತಿಮಗೊಳಿಸ್ತಾರೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಜಾರಿಪಾತಕ್ ಮಂಡಲ್ ಮತ್ತು ಭೇದೋಕಾರ್ ಮಂಡಲ್ಗಳಂತ ಒಂದು 3 ಹೆಸರುಗಳನ್ನ ಇಲ್ಲಿ ಪ್ರಸ್ತಾಪ ಮಾಡ್ತಾರೆ. ಅಂತಂದ್ರೆ ಸಂಸ್ಕೃತಿ ಮತ್ತೊಂದು ಕಡೆ ಸಂಸ್ಕರಿಸಿ ರಾಷ್ಟ್ರೀಯ ಸ್ವಯಂ ಸೇವಕ ಎಂಬ ಹೆಸರನ್ನ ಸರ್ವಾನುಮತದಿಂದ ಒಂದು ಕಡೆ ಆಯ್ಕೆಯನ್ನ ಮಾಡಲಾಗುತ್ತೆ. ಫೆಬ್ರವರಿ 1939ರಲ್ಲಿ ನಾಗ್ಪುರದಿಂದ ಸುಮಾರು 50 ಕಿಲೋಮೀಟರ್ ದೂರದಲ್ಲಿರುವಂತಹ ಸಿಂಧು ಎಂಬ ಸ್ಥಳದಲ್ಲಿ ಪ್ರಮುಖ ಸಭೆಯೊಂದನ್ನು ಕರೀತಾರೆ. RSSನ ಹಿರಿಯ ಕಾರ್ಯಕರ್ತ ನಾನಾ ಸಾಹೇಬ್ ಅವರು ನಿವಾಸದಲ್ಲಿ ಆಯೋಜನೆ ಮಾಡಿರುವಂತಹ ಒಂದು ಈ ಕಾರ್ಯಕ್ರಮ. RSSನ ಸಂಸ್ಥಾಪಕ ಡಾಕ್ಟರ್ ಹೆಗಡೇವಾರ್ ಅವರು ಗುರ್ಜಿ ಎಂದು ಖ್ಯಾತರಾಗ್ತಾರೆ. ನೋಡಿ, MS Golwalkar ಹಾಗೆ ಬಾಳಾಸಾಹೇಬ್ ದೇವರ್ಸರ್, ಅಪ್ಪಾಜಿ ಜೋಶಿ, ವಿಠ್ಠಲ್ ರಾವ್ ಪಾಟೀಕ್, ತ್ಯಾರತರಾವ್ ತೆಲಂಗ್, ಬಾಬಾಜಿ ಸೋಲೋದಕರ್ ಮತ್ತು ಕೃಷ್ಣರಾವ್ ಮೊಹೈಲ್ ಅನ್ನುವಂಥವ್ರು ಈ ಏನಿದಾರಲ್ಲ ಎಲ್ಲರೂ ಕೂಡ ಸಭೆಗೆ ಭಾಗಿಯಾಗ್ತಾರೆ. RSSನ ಕಾರ್ಯವೈಖರಿಯ ಮೇಲೆ ದೀರ್ಘಕಾಲೀನ ಪ್ರಭಾವ ಬೀರುವ ಹಲವಾರು ಪ್ರಮುಖ ನಿರ್ಧಾರಗಳನ್ನು ಈ ಸಭೆಯಲ್ಲಿ ತೆಗೆದುಕೊಳ್ತಾರೆ. ಈ ನಿರ್ಧಾರವನ್ನು RSSನ ರಚನೆಯ ಮೇಲೆ ಒಂದಿಷ್ಟು ನಿರ್ಣಯ ಪ್ರಭಾವ ಬೀರುತ್ತೆ. ಸಭೆಯಲ್ಲಿ ಭಾಗವಹಿಸಿದವರು 1925ರಿಂದ 1939ರವರೆಗೆ RSSನ ಕಾರ್ಯನಿರ್ವಹಿಸಿದ ರೀತಿಯನ್ನ ವಿವರವಾಗಿ ಪರಿಶೀಲಿಸಿ ಏಕರೂಪತೆಯನ್ನು ತರಲು ಒಂದು ಕಡೆ ನಿರ್ಧಾರವನ್ನು ಮಾಡ್ತಾರೆ. ಮರಾಠಿ ಮತ್ತು ಇಂಗ್ಲಿಷ್ ಅನ್ನುವ ಬೋಧನಾ ಮಾಧ್ಯಮವಾಗಿ ಸಂಸ್ಕೃತದಿಂದಾಗಿ ಬದಲಾಯಿಸಲಾಯಿತು. RSSನ ಶಾಖೆಯಲ್ಲಿ ನೀಡಲಾದಂಥ ಸೂಚನೆಗಳು ಇನ್ನು ಮುಂದೆ ಸಂಸ್ಕೃತದಲ್ಲಿ ಇರಬೇಕು ಅಂತ ನಿರ್ಧಾರವನ್ನು ಮಾಡ್ತಾರೆ. ಸಂಸ್ಕೃತದಲ್ಲಿ RSSನ ಪ್ರಾರ್ಥನೆಯನ್ನ ಅಭಿವೃದ್ಧಿಪಡಿಸುವ ವಿಷಯವನ್ನ ಬಗ್ಗೆಯೂ ಕೂಡ ಚರ್ಚೆಯನ್ನ ಮಾಡ್ತಾರೆ. RSSನ ಪ್ರಾರ್ಥನೆ ಸಾರವನ್ನ ಆರಂಭದಲ್ಲಿ ಮರಾಠಿಯಲ್ಲಿ ಬರೆಯಲಾಯಿತು. ನಂತರ ನಾಗ್ಪುರದ ಮೊಹಿತೆ ಶಾಖೆಯ ಕಾರ್ಯವ ಅನ್ನುವಂಥವ್ರು ಒಂದು ಕಡೆ ನಾರಾಯಣರಾವ್ ಭಿಡೆ ಅವರಿಗೆ ಮರಾಠಿ ಗದ್ಯವನ್ನು ಪರಿವರ್ತಿಸುವಂಥ ಜವಾಬ್ದಾರಿಯನ್ನು ವಹಿಸ್ತಾರೆ. ಅವರ ಅನುವಾದರಿಂದಾಗಿ ಅಷ್ಟೇನೋ ಬದಲಾವಣೆಗಳಿಲ್ಲದೆ ಸಂಸ್ಕೃತ ಎಲ್ಲರೂ ಕೂಡ ಒಪ್ಕೊಂಡ್ರು. ಈ ಸಂಸ್ಕೃತ ಪ್ರಾರ್ಥನೆಯನ್ನು ಮೊದಲ ಬಾರಿಗೆ ಡಾಕ್ಟರ್ ಹೆಗಡೆ ವಾರ್ ಅವರು ಮತ್ತು ಗುರು ಗುಲ್ವಾರ್ಕರ್ ಅವರ ಉಪಸ್ಥಿತಿಯಲ್ಲಿ ಪುಣೆಯಲ್ಲಿ ನಡೆದಂಥ ಮೊದಲ ಮುಂದಿನ RSSನ ಶಿಬಿರದಲ್ಲಿ ಪಠಿಸಲಾಯಿತು. ಅದೇ ಸಂಸ್ಕೃತ ಪ್ರಾರ್ಥನೆಯನ್ನು ಇಂದಿಗೂ ಕೂಡ RSS ಶಾಖೆಯಲ್ಲಿ ಯಾವುದೇ ಬದಲಾವಣೆ ಇಲ್ಲದೆ ಒಂದು ಕಡೆ ಓದ್ತಾ ಇದ್ದಾರೆ. ಇನ್ನು RSS ಮೇಲೆ 3 ಬಾರಿ ನಿಷೇಧವನ್ನ ಮಾಡಲಾಗಿತ್ತು. ನೋಡಿ, ಪ್ರಮುಖವಾಗಿ RSS ಅನ್ನು ಕೇಂದ್ರ ಸರ್ಕಾರವು 3 ಬಾರಿ ನಿಷೇಧಿಸಿತು. ಆದರೆ ಪ್ರತಿ ಬಾರಿಯೂ ಕೂಡ RSS ವಿರುದ್ಧ ಆರೋಪಗಳು ಆಧಾರ ಇರಲಿಲ್ಲ, ಸಾಬೀತಾಗಿರಲಿಲ್ಲ. ಕಾರಣ ಅದನ್ನು ನಿಷೇಧ ಬೇಸರ ಆಗ್ಬಿಡುತ್ತೆ, ಒಂದು ಕಡೆ ತರೋದಕ್ಕೂ ಕೂಡ ಆಗೋದಿಲ್ಲ. ಸೊ ಹಾಗಾಗಿ ತೆಗೆದು ಹಾಕೋದಕ್ಕೂ ಕೂಡ ಆಗಲಿಲ್ಲ. ಮೊದಲು ನಿಷೇಧವನ್ನು ಫೆಬ್ರವರಿ 4, 1948ರಂದು ವಿಧಿಸಲಾಯಿತು ಮತ್ತು ಜುಲೈ 12, 1949ರಂದು ತೆಗೆದುಹಾಕಲಾಯಿತು. RSS ಅನ್ನು ಜುಲೈ 4 ಮತ್ತು 1975ರಂದು ಎರಡನೇ ಬಾರಿ ಒಂದು ಕಡೆ ನಿಷೇಧ ಮಾಡ್ತಾರೆ. ಅದಾದ ನಂತರ ಮಾರ್ಚ್ 22, 1977ರಂದು ಕೂಡ ನಿಷೇಧ ಮಾಡ್ತಾರೆ. ಅದು ಕೂಡ ಅಲ್ಲಿಯೂ ಕೂಡ ತೆಗೆದುಹಾಕುವಂಥ ಕೆಲಸವನ್ನು ಮಾಡ್ತಾರೆ. ಮೂರನೆಯದಾಗಿ RSS ಅನ್ನ ಡಿಸೆಂಬರ್ 10, 1992ರಂದು ಕೂಡ ನಿಷೇಧಿಸಿ ಜೂನ್ 4ರಂದು, ಅದಾದ ನಂತರ 1993ರಂದು ತೆಗೆದುಹಾಕ್ತಾರೆ. ಮಹಾತ್ಮ ಗಾಂಧಿ ಅವರ ಹತ್ಯೆಯ ಸಂದರ್ಭದಲ್ಲಿ 1948ರಲ್ಲಿ ಇಲ್ಲಿ RSS ನಿಷೇಧಗೊಳ್ಳುತ್ತೆ. ಫೆಬ್ರವರಿ 4, 1948ರ ನಂತರ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರ ನೇತೃತ್ವದ ಕೇಂದ್ರ ಸರ್ಕಾರ ಸಚಿವಾಲಯವು ಹೊರಡಿಸಿದಂಥ ಸರ್ಕಾರ ಪ್ರಕಟಣೆಯ ಕುರಿತು ಪ್ರಕಟಣೆಯಲ್ಲಿ ಹೊರಡಿಸಿರುತ್ತೆ. ನೋಡಿ, 18 ದಿನಗಳ ನಂತರ ಸ್ವತಃ ಪಟೇಲ್ ಅವರೇ ನಿಷೇಧವನ್ನ ತೆರವುಗೊಳಿಸಿದ್ರು. ಇಂದಿರಾ ಗಾಂಧಿ 1975ರ ತುರ್ತು ಪರಿಸ್ಥಿತಿ ಘೋಷಣೆ ಸಂದರ್ಭದಲ್ಲಿ RSS ಚಟುವಟಿಕೆಗಳನ್ನು ಮೊಟಕುಗೊಳಿಸಲು ನಿಷೇಧವನ್ನು ಮಾಡ್ತಾರೆ. 1992ರಲ್ಲಿ ಒಂದು ಕಡೆ ಅಯೋಧ್ಯೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಇಲ್ಲಿ ಬಾಬ್ರಿ ಮಸೀದಿ ಮೇಲೆ ಧ್ವಂಸ ನಂತರ ಮತ್ತೊಮ್ಮೆ ಒಂದು ಕಡೆ ನಿಷೇಧಕ್ಕೆ ಒಂದು ಕಡೆ ವಿಧಿಸಲಾಗ್ತಾರೆ. ಇನ್ನು ಇವೆಲ್ಲವೂ ಕೂಡ ಆದ ನಂತರ ಪ್ರಮುಖವಾಗಿ ರಾಜ್ಯ ರಾಜಕಾರಣದಲ್ಲಿ ಸಾಕಷ್ಟು ಸಂಚಲನ ಮೂಡಿಸ್ತಾ ಇರುವಂಥದ್ದು ಏನಪ್ಪಾ ಅಂದ್ರೆ, ಸಂಘರ್ಷಗಳಿಗೆ ಒಂದ್ ಕಡೆ ಸಿಎಂ ಇಳಿತಾರಾ ಅನ್ನುವಂಥ ಒಂದು ಪ್ರಶ್ನೆ ಸಹಜವಾಗಿ ಕಾಡ್ತಾ ಇದೆ. ನೋಡಿ, ಬಿಜೆಪಿಯ ಮಾತೃಶಾಖೆ ಸಂಘ ಏನು ಸಂಘ ಇದೆ, ಬೇಲಿ ಹಾಕಲು ಸಿದ್ದು ಸರ್ಕಾರ ಒಂದ್ ಕಡೆ ಸಜ್ಜಾಗ್ಬಿಟ್ಟಿದೆ ಅಂತೆ. ನೆರೆ ರಾಜ್ಯಗಳನ್ನೇ ಮಾದರಿಯಾಗಿಸಿ RSSಗೆ ಅಂಕುಶ ಹಾಕಲು ಹೊರಟಿದೆ. ನೋಡಿ, ನಿನ್ನೆ ಇದೇ ವಿಚಾರ ಬಗ್ಗೆ ಬಾಗಲಕೋಟೆಯಲ್ಲಿ ಪ್ರಸ್ತಾಪಿಸಿದಂತ ಸಿಎಂ ಸಿದ್ದರಾಮಯ್ಯನವರು ಕ್ರಮಕ್ಕೆ ಒಂದ್ ಕಡೆ ಸುಳಿವನ್ನು ಕೊಟ್ಟಿದ್ರು. Priyank kharge ಬರೆದಿರುವುದು ನಿಜ, RSS ನವರು ಸರ್ಕಾರಿ ಜಾಗವನ್ನು ಬಳಸ್ಕೊಳ್ತಾ ಇದ್ದಾರೆ, ತಮಿಳುನಾಡಿನಲ್ಲಿ ಸರ್ಕಾರ ಏನ್ ಮಾಡಿದೆ ಅದನ್ನೇ ಮಾಡಿ ಅಂತ ಅಂದಿದ್ದಾರೆ. ನಾನು ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ತಮಿಳುನಾಡಿನಲ್ಲಿ ಏನ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ತಿಳಿದುಕೊಳ್ಳಿ ಅಂತ ಹೇಳಿದ್ದೇನೆ. ನೋಡಿ, ಸಿದ್ದರಾಮಯ್ಯ ಅವರು ಕೂಡ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಇದೊಂದು ಹೇಳಿಕೆ ಬೆನ್ನಲ್ಲೇ ನಿನ್ನೆ ಡಿನ್ನರ್ ಮೀಟಿಂಗ್ನಲ್ಲೂ ಕೂಡ RSS ನಿಷೇಧ ಬಗ್ಗೆಯೂ ಕೂಡ ಸಿಎಂ ಸಿದ್ದರಾಮಯ್ಯ ಅವರು ಪ್ರಸ್ತಾಪಿಸಿದ್ದಾರಂತೆ. ಏನ್ ಹಾಗಾದ್ರೆ ನೋಡಿ, ಡಿನ್ನರ್ನಲ್ಲಿ RSS ban ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಚರ್ಚೆ ನಡೆದಿದೆ. RSS ban ಕುರಿತು ಡಿನ್ನರ್ ವೇಳೆ ಗಂಭೀರವಾಗಿ ಒಂದ್ ಕಡೆ ಚರ್ಚೆಯನ್ನ ಮಾಡಿದ್ದಾರೆ. ಸರ್ಕಾರಿ ಸ್ಥಳಗಳಲ್ಲಿ RSS ಕಾರ್ಯಕ್ರಮಗಳು ನಿಷೇಧ ಆಗಬೇಕು. ಗಣಪತಿ ಹಬ್ಬದ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಅನುಮತಿ ಪಡಿತಾರೆ, ಆದರೆ RSS ಯಾವುದೇ ರೀತಿಯಾದಂಥ ಅನುಮತಿ ಪಡೆಯೋದಿಲ್ಲ. ನೋಡಿ, ಡಿನ್ನರ್ ಮೀಟಿಂಗ್ನಲ್ಲಿ ಈ ಕುರಿತಾದಂಥ ಒಂದಿಷ್ಟು ಗಂಭೀರ ಚರ್ಚೆ ನಡೆದಿರುವಂಥದ್ದು. ಪ್ರತಿಪಕ್ಷಗಳ ಟೀಕೆಗಳಿಗೆ ಪ್ರತಿಕ್ರಿಯೆ ನೀಡದ ಸಚಿವರು ಬಾಯಿ ಬಿಟ್ಟು ಮಾತನಾಡಿ ಅಂತ ಸೂಚನೆ ಕೊಟ್ಟಿದ್ದಾರಂತೆ ಸಿದ್ದು ಅವರು. ಬಾಯಿ ಬಿಟ್ಟು ಮಾತಾಡ್ರಿ, ಯಾಕೆ ಮಾತಾಡ್ತಾ ಇಲ್ಲ? ಸರ್ಕಾರಿ ಸ್ಥಳಗಳಲ್ಲಿ RSS ನಿರ್ಬಂಧಿಸಲು ತಮಿಳುನಾಡು ಮಾದರಿ ಪರಿಶೀಲನೆಗೆ ಒಂದ್ ಕಡೆ ಸಿದ್ದು ಸರ್ಕಾರ ಮುಂದಾಗಿದೆ. ಈ ಬಗ್ಗೆ ಸಿಎಂ ಅವರು ತಮಿಳುನಾಡು ನಿಯಮ ಪರಿಶೀಲನೆಗೆ ಒಂದ್ ಕಡೆ ಸೂಚನೆ ಕೊಟ್ಟಿದ್ದಾರೆ. ಹಾಗಾದ್ರೆ ಏನಿದು ತಮಿಳುನಾಡು ಮಾದರಿ ಏನಪ್ಪಾ ಅಂತಂದ್ರೆ, ಸ್ಟಾಲಿನ್ ಸರ್ಕಾರ ಏನ್ ಕ್ರಮ ಕೈಗೊಂಡಿದೆ ತೋರಿಸ್ತೀವಿ ಕೂಡ ನೋಡಿ. ಅದನ್ನು ಏನಪ್ಪಾ ಅಂತಂದ್ರೆ, ತಮಿಳುನಾಡಿನಲ್ಲಿ ಯಾವ ರೀತಿಯಾಗಿ ಮಾದರಿ ಇದೆ. ಸೂಕ್ಷ್ಮ ಪ್ರದೇಶಗಳಲ್ಲಿ RSS ಹೊರಡುವ ಜಾಥಕ್ಕೆ ಅನುಮತಿ ಇಲ್ಲ. ಸರ್ಕಾರಿ ಆವರಣದಲ್ಲಿ RSS ಚಟುವಟಿಕೆಯ ಮೇಲೆ ನಿಯಂತ್ರಣ ಇರಬೇಕು. ಸಾರ್ವಜನಿಕ ಸ್ಥಳಗಳಲ್ಲಿ ರೂಟ್ ಮಾರ್ಚ್ಗಳಿಗೆ ಒಂದಿಷ್ಟು ಸರ್ಕಾರ ಬ್ರೇಕ್ ಹಾಕಬೇಕು. ಶಾಖಾ ತರಬೇತಿ, ಗುರು ಪೂಜೆಗಳಂತ ಕಾರ್ಯಕ್ರಮಗಳಿಗೆ ಒಂದಿಷ್ಟು ತಡೆ. ಸರ್ಕಾರಿ ಶಾಲೆಯಲ್ಲಿ ಆಧ್ಯಾತ್ಮಿಕ ಜಾಗೃತಿ ತರಬೇಕು ಅಂದ್ರೆ ಈ ತರಗತಿ ನಡೀತಾ ಇದೆ ಅಲ್ಲ, ಅದೆಲ್ಲದಕ್ಕೂ ಕೂಡ ಒಂದ್ ಕಡೆ ಕ್ರಮ ಆಗಬೇಕು. ಚೆನ್ನೈನ ಶಾಲೆಯಲ್ಲಿ ಕಾರ್ಯಕ್ರಮ ನಡೆಸಿದಂತ 39 ಜನರನ್ನ ಬಂಧಿಸಿದ್ದಾರೆ. ಶಾಲೆಗಳಲ್ಲಿ ಯಾವುದೇ ರೀತಿಯಾದಂಥ ಧಾರ್ಮಿಕ ಕಾರ್ಯಕ್ರಮಕ್ಕಿಲ್ಲ ಇಲ್ಲಿ ಅನುಮತಿ. ತಮಿಳುನಾಡಿನಲ್ಲಿ ಅನುಮತಿ ಇಲ್ಲದೆ ಕಾರ್ಯಕ್ರಮ ನಡೆಸುವಂತಿಲ್ಲ. ಈ ಜಟಾಪಟಿ 2022ರಿಂದ ಶುರುವಾಗಿದ್ದಾರೆ. RSS ಜಾಥಕ್ಕೆ ಮೊದಲ ಬಾರಿ ಪರ್ಮಿಷನ್ ನಿರಾಕರಿಸಿತ್ತು. ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡಿ ಒಂದ್ ಕಡೆ ಅನುಮತಿಯು ಕೂಡ ನೀಡುತ್ತೆ. ಅದಾದ ನಂತರ 2024 RSSನ ವಿಜಯದಶಮಿ ಪಥಸಂಚಲನಕ್ಕೆ ಮದ್ರಾಸ್ ಹೈಕೋರ್ಟ್ ಕೂಡ ಅನುಮತಿ ನೀಡಿದ್ರು. ತಮಿಳುನಾಡು ಸರ್ಕಾರ ಕೆಲವು ಸ್ಥಳಗಳನ್ನ ನಿರಾಕರಣೆ ಮಾಡಿತ್ತು. ಈಗ ರಾಜ್ಯದಲ್ಲೂ ಕೂಡ ಸಂಘದ ಮೇಲೆ ಒಂದಿಷ್ಟು ನಿರ್ಬಂಧ ಹೇರಲು ಸಿದ್ದು ಸಜ್ಜಾಗಿದ್ದಾರೆ. ಸ್ಟಾಲಿನ್ ಮಾದರಿ ಒಂದ್ ಕಡೆ ಅನುಸರಿಸ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಸೊ ಹಾಗಾದ್ರೆ ಇಲ್ಲಿ ಪ್ರಮುಖವಾಗಿ RSS ಒಂದ್ ಕಡೆ ಬ್ಯಾನ್ ಆಗುತ್ತಾ, ಸಿದ್ದು ಪ್ಲಾನ್ ಏನು ಅನ್ನೋದ್ರ ಬಗ್ಗೆಯೂ ಕೂಡ ಗಮನಿಸ್ತೀವಿ. ಯಾವ ರೀತಿಯಾಗಿ ಒಂದಿಷ್ಟು ನಿಲುವನ್ನ ತೆಗೆದುಕೊಳ್ತಾರೆ, ಇನ್ನು ಸಿದ್ಧಾಂತದ ಬಗ್ಗೆ, ಸೈದ್ಧಾಂತದ ಬಗ್ಗೆ ಏನೆಲ್ಲ ಮಾತಾಡ್ತಾರೆ ಅಂತ ಕಾದು ನೋಡಬೇಕಾಗಿದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ರೆಬೆಲ್ TV.